ಮೂರ್ನಾಲ್ಕು ಪಾಯಿಂಟ್ಸ್ ಇದೆ ಸರ್. ಇಂಡಿವಿಜುವಲ್ ಆಗಿ ನಂದು ಏನೂ ಇಲ್ಲ ಸರ್. ಡಿಮ್ಯಾಂಡ್ ರಿಕ್ವೆಸ್ಟ್ ನಿಮ್ ಕೈಯಲ್ಲಿ ಮಾತ್ರ ಮಾಡಕ್ ಸಾಧ್ಯ ಸರ್, ಬೇರೆ ಯಾರ ಕೈಲೂ ಮಾಡಕ್ ಆಗಲ್ಲ.
ಏನ್ ಏನ್
ತಮ್ಮ ನೇಮ್ ಹೇಳ್ಬಿಡಿ.
ಕಾರ್ತಿಕ್ ಕಾರ್ತಿಕ್ ಕುಮಾರ್.
ಒಂದ್ ನಿಮಿಷ, ಫೋನ್ ನಂಬರ್ ಹೇಳಿ.
Double nine six four nine five three triple five. ಒಂದು ನಿಮಿಷ sir, ಮುಗಿಸಿ sir.
This is about ನಮಸ್ಕಾರ.
About basic
ನಮಸ್ಕಾರ. ಓ ಹಲೋ, ಓ
ಬನ್ನಿ ಸರ್.
ಬಂದ.
ಸರ್, ರೋಡ್ ಇಶ್ಯೂನ, ಪಾಟ್ಹೋಲ್ ಇಶ್ಯೂನ ದೊಡ್ಡದು ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಪ್ರಾಬ್ಲಮ್ ಇದೆ, ಸಮಸ್ಯೆ ಕರೆಕ್ಟ್. ನೀವು ಹೇಳ್ದಂಗೆ ಲಾಂಗ್ ಟರ್ಮ್ ಆಗಿ ಯೋಚನೆ ಮಾಡಿ ಮಾಡಿದಾಗ takes time. Two years inconvenience ಆದ್ರೂ twenty five years long term solution sir. ನೀವು ಮಾಡಿರೋ ಸೌತ್ ನಟ್ಕಲಪ್ಪ ಸರ್ಕಲ್ ಇರ್ಬೋದು, ಇವತ್ತಿನ ಜೆ ಸಿ ರೋಡ್ ಇನ್ನು ಇಪ್ಪತ್ತೈದು ವರ್ಷ ಏನೂ ಆಗಲ್ಲ. ಬಟ್ ಆರು ತಿಂಗಳ ಸಮಸ್ಯೆ ಇದೆ. ಅವೇರ್ನೆಸ್ ಯಾರಿಗೂ ಇಲ್ಲ. They are attacking on social media. ನಮ್ಮಲ್ಲಿ sir, as a citizen lane discipline ಇಲ್ಲ ಸರ್. ಸೊ ಆ ಅವೇರ್ನೆಸ್ ಬರ್ಬೇಕಂದ್ರೆ sir, those are in media, politicians ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್, ಆ ಲೇನ್ ಡಿಸಿಪ್ಲಿನ್ ನಾವು ತರಲಿಲ್ಲ ಅಂದ್ರೆ ಸರ್, ಸಿವಿಕ್ ಸೆನ್ಸ್ ಅಂತ ಕರಿತೀವಿ. Fifty percent of the traffic problem is within us, not on pothole, not on bad roads. Bad roads are today. ಅದ್ರ ಬಗ್ಗೆ ಅವೇರ್ನೆಸ್ ಬಗ್ಗೆ ಏನಾದ್ರು ಮಾಡಿದ್ರೆ ಸರ್ ನಾವು.
Will come back to you.
ನಮಸ್ಕಾರ ಸರ್.
ಹೇಳಿ.
ಆಮೇಲೆ ಸರ್, ಒಂದು ನಿಮಿಷ ಸರ್. ಸ್ಕೂಲ್ಸ್ ಅಲ್ಲಿ ಸರ್, ಸಿ ಬಿ ಡಿ ಅಲ್ಲಿ ಸೆಂಟ್ ಜೋಸೆಫ್ ಹತ್ರ, ಸೋಫಿಯಾ ಹತ್ರ, ಬಿಷಪ್, ಕ್ರೈಸ್ಟ್, ಕಾರ್ಮಲ್ ಎಲ್ಲ ಒಳಗಡೆ ತುಂಬಾ ಜಾಗ ಇದೆ. ಹಾಫ್ ಆಫ್ the road ಇವ್ರದೇ sir ಗಾಡಿ, tempo traveller, bus.
Early morning traffic ಖಂಡಿತ ಖಂಡಿತ
Early morning ಅಲ್ಲ ಸರ್, ಮಧ್ಯಾಹ್ನ ಮೂರುವರೆಗೆ. ನಿಮ್ದು ಇಡೀ ಸುತ್ತಮುತ್ತ ಸಿ ಬಿ ಡಿ ಟ್ರಾಫಿಕ್ ಕಡಿಮೆ ಆಗ್ಬೇಕಂದ್ರೆ ಸರ್, ಈ ಸ್ಕೂಲ್ಗಳು they have to allow the buses inside sir. Five star hotel attitude ನೋಡಿ, ಒಂದು ಕಾರ್ ಪಾರ್ಕಿಂಗ್ ಆಚೆ ಕಡೆ ಇರಲ್ಲ ಸರ್. ಜೆ ಡಬ್ಲ್ಯೂ ಮ್ಯಾರಿಯಟ್ ಇರಲಿ, I T C ಇರಲಿ, ನಾಳೆ ಶಾಂಗ್ರಿಲಲ್ಲಿ, every car is going inside the premises. ಸ್ಕೂಲಲ್ಲಿ ಅದು ಆಗ್ತಾ ಇಲ್ಲ. ಸಿ ಬಿ ಡಿ ಇರೋ school sir, major
So all all schools.
sir, ಸುಮಾರು ಕಡೆ
They provide the parking, sir.
they should provide the car inside sir.
sir, free left turn free left turn ಅನ್ನೋದು ಸುಮಾರು ಕಡೆ ಕೊಡೋದಿಲ್ಲ ಸರ್.
Inside the campus.
ಫ್ರೀ ಲೆಫ್ಟ್ ಟರ್ನ್ ಪೊಲೀಸರು ಅದನ್ನ ಒಂದು ಸರ್ವೆ ಮಾಡಿ ಫ್ರೀ ಲೆಫ್ಟ್ ಟರ್ನ್ ಕೊಟ್ರೆ ಟ್ರಾಫಿಕ್ ಅಲ್ಲಿ ಎಲ್ಲೂ ನಿಲ್ಲೋದಿಲ್ಲ. ಫ್ರೀ ಫ್ರೀ ಲೆಫ್ಟ್ ಟರ್ನ್ ಹಂಗೆ ನಿಲ್ಸ್ಕೊಂಡ್ ಬಿಡ್ತಾರೆ, ಟ್ರಾಫಿಕ್ ಪೈಲಪ್ ಆಗೋಗ್ಬಿಡುತ್ತೆ. ಆ ಕಾರ್ನರ್ ಬಿಲ್ಡಿಂಗ್ ಏನಾದ್ರು ನೀವು ಅಕ್ವೈರ್ ಮಾಡೋ ತರ ಇದ್ರೆ ಫ್ಲೈಓವರ್ ಕಟ್ಟೋ ಅವಶ್ಯಕತೆನೇ ಇರೋದಿಲ್ಲ. ಆರಾಮಾಗಿ ಗಾಡಿಗಳು ಲೆಫ್ಟ್ ಹೋಗ್ಬಿಟ್ರೆ ಸ್ಟ್ರೈಟ್ ಹೋಗೋ ಗಾಡಿಗಳಿಗೆ ಜಾಗ ಇರುತ್ತೆ, ಹೋಯ್ತಾ ಇರುತ್ತೆ. ಸೊ ಸಿಂಪಲ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ.
Sir, ನಮಸ್ಕಾರ.
ಬನ್ನಿ ಬನ್ನಿ, please come.
ನಮ್ದೊಂದು ಪ್ರಶ್ನೆ ಇದೆ.
How are you? Sixty forty second phase, first phase ಇದಾಗಲಿ, ಸೆಕೆಂಡ್ ಫೇಸ್ ಕ್ಯಾಬಿನೆಟ್ ತಗೊಂಡು ಮಾಡ್ತೀನಿ.
ಕಾರ್ತಿಕ್ ಅಂತ ಸರ್, ಮೂರ್ನಾಲ್ಕು ವ್ಯಾಲ್ಯೂ.